ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳ ನಮಸ್ಕಾರಗಳು. ನಮ್ಮಲ್ಲಿ ಒಳ್ಳೆ ಗುಣಮಟ್ಟವಾದ ಬಿದಿರು ಕಡ್ಡಿಗಳು ದೊರೆಯುತ್ತದೆ. ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು, ಹೂವಿನ ಬೆಳೆಗಾರ ಆಗಿರ್ಬೋದು, ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು. ಸೊ ಬಿದಿರು ಕಡ್ಡಿಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡ್ಡಿಗಳಿಗಿಂತ, ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri9 News YouTube channel. ನಮ್ಮ ಚಾನಲ್ ಇದ್ದರೆ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರವಾಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ 7 April 2025 ಸೋಮವಾರದಂದು ಹೂವಿನ ದರಗಳು ನಂಗಲಿ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ಶುರುವಾಗುತ್ತೆ. ಫ್ರೆಂಡ್ಸ್, ಇವತ್ತಿನ ಹೂವಿನ ದರಗಳು ಈ ಥರ ಇರುತ್ತೆ. ಚೆಂಡು ಹೂವು ಎಲ್ಲೋ 10ರಿಂದ 20 ರೂಪಾಯಿ ಕೆಜಿ. ಚೆಂಡು ಹೂವು ರೆಡ್ಡು 10ರಿಂದ ಒಳ್ಳೆ ಕ್ವಾಲಿಟಿ ಇರೋದು, ಟಾಪ್ ರೇಟ್ ಬಂದು 20 ರೂಪಾಯಿ ಕೆಜಿ. ಚಾಮಂತಿ ಸೆಂಟೆಲ್ಲೋ 50ರಿಂದ 110 ರೂಪಾಯಿ ಕೆಜಿ. ಸೆಂಟ್ ವೈಟು 50ರಿಂದ ಒಳ್ಳೆ ಕ್ವಾಲಿಟಿ ಇರೋದು 120 ರೂಪಾಯಿ ಕೆಜಿ. ರೋಸ್ ಮಿರಾಬಲ್ ಬಂದು 50ರಿಂದ 120 ರೂಪಾಯಿ ಕೆಜಿ ಇರುತ್ತೆ. ಫ್ರೆಂಡ್ಸ್, ಇವು ಬಂದು ಹೂವಿನ ದರಗಳು ನಂಗಲಿ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ಶುರುವಾಗ್ತೈತೆ. ಸೊ ಇದೇ ಥರ ಹೂವಿನ ದರಗಳು ಈ ಥರ ಕೋಲಾರ ಮಾರುಕಟ್ಟೆ ಈ ಥರ ಇರುತ್ತೆ. ಚೆಂಡು ಹೂವು ಎಲ್ಲೋ 15ರಿಂದ 25 ರೂಪಾಯಿ ಕೆಜಿ. ಚೆಂಡು ಹೂವು ರೆಡ್ಡು 15ರಿಂದ ಒಳ್ಳೆ ಕ್ವಾಲಿಟಿ ಇರೋದು, ಟಾಪ್ ರೇಟ್ ಬಂದು 25 ರೂಪಾಯಿ ಕೆಜಿ. ಚಾಮಂತಿ ಸೆಂಟೆಲ್ಲೋ 80ರಿಂದ 150 ರೂಪಾಯಿ. ಸೆಂಟ್ ವೈಟ್ ಚಾಮಂತಿ 80ರಿಂದ ಒಳ್ಳೆ ಕ್ವಾಲಿಟಿ ಇರೋದು 160 ರೂಪಾಯಿ ಕೆಜಿ. ರೋಸ್ ಮಿರಾಬಲ್ ಬಂದು 100ರಿಂದ 140 ರೂಪಾಯಿ ಕೆಜಿ ಇರುತ್ತೆ. ಫ್ರೆಂಡ್ಸ್, ಇವು ಬಂದು ಹೂವಿನ ದರಗಳು ಕೋಲಾರ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ಶುರುವಾಗುತ್ತೆ. ಸೊ ಇದೇ ಥರ ಹೂವಿನ ದರಗಳು ಚಿಕ್ಕಬಳ್ಳಾಪುರ ಮಾರುಕಟ್ಟೆ ಈ ಥರ ಇರುತ್ತೆ. ಚೆಂಡು ಹೂವು ಎಲ್ಲೋ 10ರಿಂದ 40 ರೂಪಾಯಿ ಕೆಜಿ. ಚೆಂಡು ಹೂವು ರೆಡ್ಡು 10ರಿಂದ ಒಳ್ಳೆ ಕ್ವಾಲಿಟಿ ಇರೋದು, ಟಾಪ್ ರೇಟ್ ಬಂದು 40 ರೂಪಾಯಿ ಕೆಜಿ. ಚಾಮಂತಿ ಸೆಂಟೆಲ್ಲೋ 100ರಿಂದ 140 ರೂಪಾಯಿ ಕೆಜಿ. ಸೆಂಟ್ ವೈಟ್ ಚಾಮಂತಿ 100ರಿಂದ 140 ರೂಪಾಯಿ ಕೆಜಿ.
ರೋಸ್ ಮಿರಾಬಲ್ ಬಂದು 80ರಿಂದ 120 ರೂಪಾಯಿ ಕೆಜಿ ಇರುತ್ತೆ. ಫ್ರೆಂಡ್ಸ್, ಇವು ಬಂದು ಹೂವಿನ ದರಗಳು ಚಿಕ್ಕಬಳ್ಳಾಪುರ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ಶುರುವಾಗುತ್ತಿದ್ರೆ.